ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ. ನಾವು ಇವಾಗ ಲಾಲ್ಬಾಗ್ ನೋಡ್ತಾ ಇದ್ದೀವಿ. ಲಾಲ್ಬಾಗ್ ಅದು ಗಣರಾಜ್ಯೋತ್ಸವದ ಸ್ಪೆಸ್ ಸ್ಪೆಷಲಾಗಿ ಅಲ್ಲಿ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಮತ್ತು ಸಸ್ಯ ಸಸ್ಯಗಳು ಮತ್ತು ಎಲ್ಲ ಥರದ ಅಂಗಡಿಗಳು ಮತ್ತು ತರಕಾರಿ, ಹಣ್ಣು, ಹೂ, ವಿವಿಧವಾದ ಹೋಟೆಲ್ಗಳು ಎಲ್ಲನೂ ಇರುತ್ತೆ. ಸೊ ಇಪ್ಪತ್ತಾರನೇ ತಾರೀಕು ಒಂದು ಸ್ಪೆಷಲೇ ಅಂತ ಹೇಳ್ಬೋದು. ಎಲ್ಲ ಥರದ ಅಂಗಡಿಗಳು ಅಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಬೇರೆ ಮಣ್ಣಿಂದ ಮಾಡಿರುವಂತಹ ಚಿತ್ರೀಕರಣ ತುಂಬ ಚೆನ್ನಾಗಿ ಮಾಡಿದೆ. ಮತ್ತು ಇದು ಕುಟಿಗೆಗಳು ಮತ್ತು ಬೇಕಾಗಿರುವ ಸಾಮಗ್ರಿಗಳಿದು, ಮನೆಗೆ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಎಲ್ಲ ಥರದದ್ದು ಇಟ್ಟಿದ್ದಾರೆ. ಮತ್ತು ಸಸ್ಯ ವಿನ್ಯಾಸ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಎಲ್ಲ ಥರದ ಬೀಜಗಳು, ಎಲ್ಲ ಥರದ ಗಿಡಗಳು, ಎಲ್ಲ ಥರದ ತುಂಬಾ ಚೆನ್ನಾಗಿರುತ್ತೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ನೋಡಿ. ಈ ಪಕ್ಷಿಗಳನ್ನ ನಮ್ಮ ಕೈ ಮೇಲೆ ಬಿಡ್ತಾರೆ, ಎಷ್ಟು ಖುಷಿ ಅನಿಸುತ್ತೆ ನೋಡೋಕ್ಕೆ, ಅಷ್ಟೇ ಚೆಂದವಾಗಿದೆ. ಇದು ವಾಟರ್ ಫೌಂಟೇನು, ಖುಷಿ ಆಗುತ್ತೆ ಒಳಗಡೆ ಹೋಗ್ತಾ ಇದ್ದಂಗೆ. ತುಂಬ ಚೆನ್ನಾಗಿ ಹಸಿರು ಆಗಿರೋದ್ರಿಂದ ನಮಗೆ ಒಂದು ದಿನ ಹೇಗೆ ಕಳಿತೀವಿ ಅಂತಲೇ ಗೊತ್ತಾಗಲ್ಲ. ಎಲ್ಲರೂ ಒಮ್ಮೆ ನೋಡಿ ಹೋಗಿ ಹೋಗಿ ನೋಡಲೇಬೇಕಾಗಿರುವಂತಹ ಸ್ಥಳವಾಗಿದೆ ಇದು. ನೋಡಿ, ಆ ಥರ ಮಕ್ಕಳೆಲ್ಲ ವಿವಿಧವಾದ ಮನೆಗಳು ಮಾಡಿದ್ದಾರೆ. ಮತ್ತು ಮನೆಗಳಿಗೆ ವಿವಿಧವಾದ ಗಿಡಗಳನ್ನ ಇಟ್ಟು ಬಹಳ ಚೆನ್ನವಾಗಿ ಸೊಗಸಾಗಿರುವಂತಹ ಒಂದು ಚಿತ್ರೀಕರಣ ಮಾಡಿದ್ದಾರೆ. ಬಹಳ ಖುಷಿಯಾಗುತ್ತೆ ಈ ಥರ ನೋಡ್ತಾ ಇದ್ದರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳ ಮನೆಗಳು, ವಿವಿಧವಾದ ಮನೆಗಳು ಡೆಕೋರೇಷನ್ಸ್ ಮಾಡಿದ್ದಾರೆ. ಮತ್ತು ವಿವಿಧವಾದ ಹೂಗಳು, ವಿವಿಧವಾದ ಹಣ್ಣುಗಳು ಮತ್ತು ಹಲವಾರು ಗಿಡಗಳು, ವಿನ್ಯಾಸಗಳು ತುಂಬಾ ಚೆನ್ನಾಗಿದೆ. ಇದು ಬಸವಣ್ಣನವರದು, ಇದು ದಾರದಿಂದ ಮಾಡಿರೋದು, ತುಂಬಾ ಚೆನ್ನಾಗಿದೆ. ಇದು ಹೂವಿನ ಅಲಂಕಾರ ನೋಡಿ. ಇದು ಸ್ಟಾರ್ ಸುವರ್ಣ ಅಂತ, ಸೊ ಅವ್ರದ್ದು ಸ್ಪಾನ್ಸರ್ ಅದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಅದು ಟೇಬಲು, ಇದು ಒಂದು ತುಂಬಾ ಖುಷಿ ಅನಿಸ್ತದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೂವೆಲ್ಲ ಹೂವಿನಿಂದ ಮಾಡಿರುವಂಥ ಅಲಂಕಾರ, ಹೂವಿನ ಗಿಡಗಳಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ಅವ್ರದ್ದೆಲ್ಲ ತುಂಬ ಚಿತ್ರೀಕರಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಿಡಗಳಂತೂ ಅಷ್ಟೇ ಚೆನ್ನಾಗಿದೆ. ನಾವು ಹೊರಗಡೆ ತೊಗೊಂಡ್ರೆ ಅಷ್ಟೇ ಬೆಲೆ ಬಾಳುತ್ತೆ ಗಿಡಗಳು. ಸೊ ಇದು ಅಲ್ಲಿ ಒಳಗಡೆ ತೊಗೊಂಡ್ರೆ ಅಷ್ಟೇ ಕಡಿಮೆ ಇದೆ. ಸೊ ನನಗೆ ಖುಷಿ ಆಯಿತು. ನನಗೆ ಬೇಕಾಗಿರೋ ರೋಸ್ಮೇರಿ ಗಿಡ ನಾನು ತೊಗೊಂಬಂದೆ, ತುಂಬ ಚೆನ್ನಾಗಿದೆ. ಮತ್ತು ಹಾಗೆ ಹೋಗ್ತಾ ಇದ್ದಷ್ಟೇ ಖುಷಿ ಅನಿಸುತ್ತೆ ಒಳಗಡೆ. ಎಲ್ಲಿ ನೋಡಿದ್ರು ಹಚ್ಚ ಹಸಿರಾಗಿರುತ್ತೆ. ಮತ್ತು ಪಕ್ಷಿಗಳು ಎಲ್ಲಿ ನೋಡಿದ್ರು ಕೂಗಾಟ. ಇದು ಗ್ರೀನ್ ಹೌಸ್ ಅಂತ, ಗ್ರೀನ್ ಹೌಸ್ನು ಗೊತ್ತೇ ಇರಬೇಕು ನಿಮಗೆ, ಗ್ರೀನ್ ಹೌಸ್ ಎಫೆಕ್ಟು. ಸೊ ಇಲ್ಲಿ ಗಿಡಗಳನ್ನೆಲ್ಲ ಎಲ್ಲ ಚೆನ್ನಾಗಿ ಇಟ್ಟು ಬೆಳೆಸ್ತಾರೆ. ಅಷ್ಟೇ ಚೆಂದಾಗಿ ಅಲಂಕಾರ ಮಾಡಿದ್ದಾರೆ. ಬೇರೆ ಹೂವಿನ ಅಲಂಕಾರದಿಂದ ಶೃಂಗರಿಸಿದ್ದಾರೆ. ನೋಡಿ, ಇದು ವಾಟರ್ ಫೌಂಟೇನು ಒಳಗಡೆ ಹೋಗ್ತಾ ಇದ್ದಂಗೆ. ಮತ್ತು ಹಾಗೆ ಒಳಗಡೆ ಹೋಗ್ತಾ ಇದ್ದ ಈ ಕಡೆ ಇನ್ನೊಂದು ಗೇಟ್ ಕಡೆ ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ.
There's only the waterfall Archery in the top.
ಅಲ್ಲಿ ಲೇಕ್ ಇದೆ ಇಟ್ಟಿದ್ದಾರೆ.
Waterfall will start.
Lake ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
But not
ಈ ಕಡೆ ಲೆಫ್ಟಲ್ಲಿ ಲೇಕ್ ಇರುತ್ತೆ, ರೈಟಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿರುವಂಥ ದೊಡ್ಡ ದೊಡ್ಡ ಮಳೆ ಇರುತ್ತೆ. ತುಂಬ ಹಳೇ ಕಾಲದಲ್ಲಿ ಇರುವಂಥ ಮರಗಳು, ಐ ಐನೂರು ಆರುನೂರು ವರ್ಷಗಳ ಮರಗಳು. ಮತ್ತು ಈ ನೀರಲ್ಲಿ ನೋಡಿ ಎರಡು ಬಾತ್ಕೋಳಿಗಳು ಎಷ್ಟು ಚೆನ್ನಾಗಿ ಓಡಾಡ್ತಾ ಇರುತ್ತೆ ಕ್ವಾಕ್ ಕ್ವಾಕ್ ಕ್ವಾ ಅಂದ್ಕೊಂಡು. ತುಂಬ ಖುಷಿ ಅನಿಸುತ್ತೆ ಈ ಥರ ಪರಿಸರ ನಾವು ನೋಡೋದು. ಒಮ್ಮೆ ಆದರೂ ನೋಡಲೇಬೇಕು ನಾವು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.